History tells us that powerful people come from powerful places.
ನಮ್ಮ ಚಾನಲನ್ನು subscribe ಮಾಡಿ.
ಹಾಯ್, ನೂರಾರು ಕನಸುಗಳನ್ನು ಹೊತ್ತುಕೊಂಡಂಥ ನಾನು ಜೀವನದಲ್ಲಿ ಏನಾದರೂ ಕಲಿಯಬೇಕೆಂಬ ಹಂಬಲ. ಆಗ ತಾನೇ SSLC ಮುಗಿಸಿ ಬಂದ ನಾನು ಕೆಲವರ ಸಲಹೆ ಮೇರೆಗೆ ಬಿಜಾಪುರ ಜಿಲ್ಲೆಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸಿಂದಗಿ ತಾಲೂಕಿನಲ್ಲಿ ಪ್ರವೇಶವನ್ನು ಪಡೆದುಕೊಳ್ಳುತ್ತೇನೆ. ಅಂದು 2019. ಪ್ರವೇಶವನ್ನು ಪಡೆದ ಕೆಲವು ದಿನಗಳ ನಂತರ ಕಾಲೇಜಿಗೆ ಹೋದ ನಾನು ಯಾವ ವರ್ಗಕ್ಕೆ ಹೋಗಬೇಕೆಂದು ತಿಳಿಯದೆ ಪ್ರಿನ್ಸಿಪಲ್ ಹತ್ರನೇ ಹೋಗಿ, ಕಾಮರ್ಸ್ ಸೆಕ್ಷನ್ ಎಲ್ಲಿದೆ ಸಾರ್ ಎಂದು ಕೇಳಿದೆ. ಅದಕ್ಕೆ ಅವರು ಕಾಲೇಜಿನ ಪ್ಯೂನನ್ನು ನನ್ನ ಜೊತೆಗೆ ಕಳಿಸಿದರು. ನನ್ನ ಜೊತೆಗೆ ಬಂದ ಪ್ಯೂನ್ ಕಾಮರ್ಸ್ ಸೆಕ್ಷನ್ ತೋರಿಸಿದ. ಆದರೆ ನನಗೆ ಒಳಗೆ ಹೋಗುವ ಮುನ್ನ ಮುಜುಗರವಾಗತೊಡಗಿತು. ಏಕೆಂದರೆ ಮೊದಲ ದಿನ ಕಾಲೇಜಿಗೆ ಬಂದಾಗ ಬೆಂಚ್ ಮೇಲೆ ಕುಳಿತಿರುವ ಹಲವಾರು ಮುಖಗಳು ಹಲವಾರು ರೀತಿಯ ಭಾವನೆಯಿಂದ ನೋಡಲಾರಂಭಿಸಿದವು. ನಾನು ಮುಜುಗರದಿಂದ ಕೊನೆಯ ಬೆಂಚ್ ಮೇಲೆ ಕುಳಿತುಕೊಂಡೆ. ನಮ್ಮ ವರ್ಗದ ಶಿಕ್ಷಕರಾದಂಥ ಮಲ್ಲಿಕಾರ್ಜುನ್ ಹೂಗಾರ್ ಸರ್ನ ಮೇರೆಗೆ ನಮ್ಮ ನಮ್ಮ ನಡುವೆ ಪರಿಚಯವನ್ನು ಮಾಡಿಕೊಂಡು ನಮ್ಮ ನಮ್ಮ ಬೆಂಚ್ ಮೇಲೆ ಕುಳಿತುಕೊಂಡೆವು. ಮಾಮೂಲಿ ನನ್ನ ಬೆಂಚ್ ಕೊನೆಯದಾಗಿರ್ತಿತ್ತು. ನನ್ನ ಮುಂದೆ ಕುಳಿತಿರುವವರೆಲ್ಲರೂ ಅಣ್ಣ ಎಂದು ಕರೆಯುವುದರ ಮೂಲಕ ಆರಂಭವಾದದ್ದು ಈಗ ಗೆಳೆಯ, ಮಚ್ಚ, ದೋಸ್ತ್, ಕೊನೆಗೆ ಹೋಗಲೇ ಬಾರಲೇ ಅನ್ನುವಷ್ಟರ ಮಟ್ಟಿಗೆ ನಮ್ಮ ಸ್ನೇಹ ಬೆಳೆದು ನಿಂತಿತು. ಆರಂಭದ ದಿನಗಳಲ್ಲಿ ಎಲ್ಲಾನೂ ಚೆನ್ನಾಗಿತ್ತು. ಚೆನ್ನಾಗಿ ಪಾಠವನ್ನು ಕೇಳುತ್ತಿದ್ದೆವು, ಚೆನ್ನಾಗಿ ಮಾತನಾಡುತ್ತಿದ್ದೆವು, ಕೆಲವು ಬೇಡದೇ ಇರುವ ವಿಷಯಗಳ ಬಗ್ಗೆ ಚರ್ಚಿಸುತ್ತಿದ್ದೆವು. ಅದೇನೆಂದರೆ ದೇವರಿದ್ದಾನೆ ಅಥವಾ ಇಲ್ಲ, ಎಂಬುದರ ಬಗ್ಗೆ. ಇದರ ವಿಚಾರವಾಗಿ ನಮ್ಮ ನಮ್ಮ ನಡುವೆ ಚರ್ಚೆಗಳು ನಡೀತಿದ್ದವು. ಆ ಸಮಯಕ್ಕೆ ಇಂಗ್ಲೀಷ್ ಪೀರಿಯಡ್ ಇರುವ ಕಾರಣ ಇಂಗ್ಲೀಷ್ ಸರ್ ಆದಂಥ ಸುರ್ಪುರ್ ಸರ್ ಕ್ಲಾಸಿಗೆ ಬರುತ್ತಾರೆ. ಬಂದಂಥ ಸರ್ ಕ್ಲಾಸ್ ತೆಗೆದುಕೊಳ್ಳಲು ಆರಂಭಿಸುತ್ತಾರೆ. ನಾವು ನಾವುಗಳೇ ಮಾತನಾಡುತ್ತಿರುವುದು ಸರ್ ಕಿವಿಗೆ ಬೀಳುತ್ತದೆ. ಅದಕ್ಕೆ ಸರ್ ಯಾಕಿಷ್ಟು ಚೀರಾಡಕುತ್ತೀರಿ ಎಂದು ಕೇಳುತ್ತಾರೆ. ಆವಾಗ ನಾನು ಎದ್ದು, ಸರ್, ದೇವರಿದ್ದಾನೆ ಅಥವಾ ಇಲ್ಲ ಎಂದು ಕೇಳಿದೆ. ಅದಕ್ಕೆ ಅವರು ಸ್ವಲ್ಪ ಯೋಚಿಸಿದರು. ಸ್ವಲ್ಪ ಸಮಯದ ನಂತರ ಸರ್ ಹೇಳಿದರು, ಅವರವರ ನಂಬಿಕೆ ಮೇಲೆ ಬಿಟ್ಟದ್ದು ಎಂದರು. ನಾನು ಕೋಪಗೊಂಡು, ಸರ್, ನಿಮ್ಮ ಪ್ರಕಾರ ಏನೆಂದು ಕೇಳಿದೆ. ಆಗ ಸರ್, ನನ್ನ ಪ್ರಕಾರ ದೇವರಿದ್ದಾನೆ ಎಂದರು. ಚರ್ಚೆಯನ್ನು ನಾವು ಇಲ್ಲಿಗೆ ಕೊನೆಗೊಳಿಸಿದೆವು. ಮುಂದೆ ಸಾಗುತ್ತಾ ನಾವು ದಿನಾಲು ಎಂದಿನಂತೆ ಕಾಲೇಜಿಗೆ ಹೋಗುತ್ತಿದ್ದೆವು. ಕೆಲವು ದಿನಗಳ ನಂತರ ನಾವು ಕೂಡ ಕಾಲೇಜಿಗೆ ಬಂಕ್ ಹೊಡೆದು ಕೆರೆಯ ಕಡೆ ಹೋಗುತ್ತಿದ್ದೆವು. ಯಾರ ಹತ್ರನೂ ಮೊಬೈಲ್ ಇಲ್ಲದಿರುವ ಕಾರಣ ನನ್ನ ಹತ್ರ ಇರುವ ವಿವೋ Y53 mobile ಮೂಲಕ ಫೋಟೋಸ್ ವಿಡಿಯೋಸ್ ತೆಗೆಯುತ್ತಾ ಆಟವಾಡುತ್ತಾ ರೂಮ್ ಕಡೆಗೆ ಬರ್ತಿದ್ದೆವು. ಬಂದ ನಂತರ ಕೈ ಕಾಲು ಮುಖ ತೊಳೆದು ದಿನದ ಬಟ್ಟೆಗಳನ್ನು ಧರಿಸಿ ರೂಮ್ನಲ್ಲಿಯೇ ಕಾಲ ಕಳೆಯುತ್ತಿದ್ದೆವು. ತದನಂತರ ಸಾಯಂಕಾಲ 6 ಗಂಟೆಯಾದರೆ ಸಾಕು, ಚಹಾ ಕುಡಿಲಿಕ್ಕೆ ಸ್ವಾಮಿ ವಿವೇಕಾನಂದ ಸರ್ಕಲ್ಗೆ ಹೋಗುತ್ತಿದ್ದೆವು. ಚಹಾ ಕುಡಿದು ಬರುವಾಗ ದುಡ್ಡು ಕೊಡುವ ಸಮಯ ಬಂದಾಗ, ಮಚ್ಚ, ಪರ್ಸ್ ರೂಮ್ನಲ್ಲಿ ಬಿಟ್ಟಿದ್ದೇನೆ, ನೀ ದುಡ್ಡು ಕೊಡುವ ರೂಮ್ಗೆ ಹೋದಾಗ ನಾನು ನಿನಗೆ ದುಡ್ಡು ಕೊಡ್ತೀನಿ ಎನ್ನುವ ಗೆಳೆಯರು. ದಿನ ಕಳೆಯಿತು, ಹೊಸ ವರ್ಷ ಆರಂಭವಾಯಿತು. 2019 ಡಿಸೆಂಬರ್ 25ಕ್ಕೆ 7 ದಿನಗಳ ಮುಂಚಿತವಾಗಿ ದುಡ್ಡನ್ನು ಕಲೆಕ್ಟ್ ಮಾಡುತ್ತಿರುವಾಗ ಹೆಣ್ಣು ಮಕ್ಕಳು ದುಡ್ಡನ್ನು ಕೊಡುವುದಿಲ್ಲ. ಅದಕ್ಕೆ ಹೊಸ ವರ್ಷದ ದಿನದಂದು ನಾವು ಹೆಣ್ಣು ಮಕ್ಕಳನ್ನು ಕರೆಯದೆ ಕಾಲೇಜಿನ ಎಲ್ಲ ಶಿಕ್ಷಕರನ್ನು ಕರೆದು ಕೇಕ್ ಕಟ್ ಮಾಡಿ ಫೋಟೋಗಳನ್ನು ತೆಗೆದು ಕಾರ್ಯಕ್ರಮವನ್ನು ಕೊನೆಗೊಳಿಸಿದೆವು. ಹಾಗೆ ದಿನ ಕಳೆಯುತ್ತಾ ಹೋಯಿತು. ಕೊನೆಗೂ ಪ್ರಥಮ ಪಿಯುಸಿ ಎಕ್ಸಾಮ್ ಬಂದಿತು. ನಾವು ಪಾಸಾಗೋಣವೆಂದು ಎಕ್ಸಾಮ್ ಬರುವ 10-15 ದಿನಗಳ ಮುಂಚಿತವಾಗಿಯೇ ಪ್ರಿಪೇರ್ ಮಾಡತೊಡಗಿದೆವು. ಕೊನೆಯ ಎಕ್ಸಾಮ್ ದಿವಸವೂ ಬಂತು. ಎಕ್ಸಾಮ್ ಬರೆಯುವಾಗ ಸಾಮಾನ್ಯವಾಗಿ ಎಲ್ಲರೂ ಅಕ್ಕಪಕ್ಕನೇ ಇರ್ತಿದ್ದೆವು. ಎಕ್ಸಾಮ್ ಕ್ವಶನ್ ಪೇಪರ್ ತೆಗೆದಾಗ ತಲೆ ತಿರುಗುತ್ತಿತ್ತು. ಏಕೆಂದರೆ ಎಕ್ಸಾಮಿಗಂತಲೇ ನಾವುಗಳು ಓದಿದ್ದು ಬೇರೆ, ಆದರೆ ಇಲ್ಲಿ ಬಂದಿರೋ ಕ್ವಶನ್ನೇ ಬೇರೆಯಾಗಿರ್ತಿತ್ತು. ಗೊಂದಲದಲ್ಲಿದ್ದಾಗ ಮಚ್ಚ ಒಂದರಾಗ ಎ ಹೇಳು, ಮಚ್ಚ ಎರಡದಾಗ ಬಿ ಹೇಳು, 8 9 ಬರ್ದಿಯೇನು ಎನ್ನುವಷ್ಟರ ಮಟ್ಟಿಗೆ ಪ್ರಿಪೇರ್ ಆಗಿರ್ತಿದ್ದೆವು. ಅಂತಿಂತೂ ಮನೆಗೆ ಹೋಗುವ ಸಮಯ ಬಂದೇ ಬಿಡ್ತು. ರೂಮಿಗೆ ಬಂದು ಅವರವರ ಬಟ್ಟೆಗಳನ್ನು ಬ್ಯಾಗ್ಗಳನ್ನು ಪ್ಯಾಕ್ ಮಾಡಿ ಹೊರಡುವ ಸಮಯದಲ್ಲಿ ಅವರವರ ಒಳ ಮನಸ್ಸಿನ ಭಾವನೆಗಳು ಮುಖದ ಮೇಲೆ ತೋರಲಾರಂಭಿಸಿತು. ಇದನ್ನು ಅರಿತ ನಾವುಗಳು ನಮ್ಮ ನಮ್ಮ ಮನೆಯ ಕಡೆಗೆ ಹೊರಟೆವು.